ನಮಸ್ತೆ ಕರ್ನಾಟಕ, ಇದು ಚಿತ್ರದುರ್ಗ ವರದಿ. ಪರವಾನಗಿ ನಿಯಮ ಉಲ್ಲಂಘನೆ, ಅಕ್ರಮ ಮಸೀದಿ ನಿರ್ಮಾಣದ ಬಗ್ಗೆ ಶ್ರೀರಾಮ ಸೇನೆಯ ಗಂಭೀರ ಆಕ್ಷೇಪ. ಚಿತ್ರದುರ್ಗ ನಗರದ ಮೂವತ್ತೈದನೇ ವಾರ್ಡ್ನ ಸಾದಿಕ್ ನಗರ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಪರವಾನಗಿ ನಿಯಮಗಳನ್ನು ಮೀರಿ ಅಕ್ರಮವಾಗಿ ಮಸೀದಿ ಕಟ್ಟಡ ನಿರ್ಮಿಸಲಾಗುತ್ತಿದೆ ಎಂಬ ದೂರಿನ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆ ಕರ್ನಾಟಕ ಮಸೀದಿ ಕಟ್ಟಡ ವಿರೋಧ ವ್ಯಕ್ತಪಡಿಸಿದೆ. ಶ್ರೀರಾಮ ಸೇನೆ ರಾಷ್ಟ್ರಾಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ಈ ಸಂಬಂಧ ಚಿತ್ರದುರ್ಗ ನಗರಸಭೆಯ ಪೌರಾಯುಕ್ತರಿಗೆ ಮತ್ತು ಚಿತ್ರದುರ್ಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಲೇಖಿ ಮನವಿ ಸಲ್ಲಿಸಿದ್ದಾರೆ. ಮನವಿಯಲ್ಲಿ ಅವರು, ಕಟ್ಟಡಕ್ಕೆ ಅಗತ್ಯವಾದ ಪರವಾನಗಿ ಪಡೆಯದೆ ನಿರ್ಮಾಣ ಕಾರ್ಯ ನಡೆದಿದೆ ಎಂದು ನಿಯಮ ಉಲ್ಲಂಘನೆಯ ಬಗ್ಗೆ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.
ಈಗಾಗಲೇ ಸಾಕಷ್ಟು ಬಾರಿ ಜಿಲ್ಲಾಧಿಕಾರಿ, ನಗರಸಭೆಗೆ ಮತ್ತು ಬೇರೆ ಬೇರೆ ಅಧಿಕಾರಿಗಳಿಗೂ ಕೂಡ ಈ ಈ ಶ್ರೀಕೃಷ್ಣ ಬಡಾವಣೆ ಮೂವತ್ತೈದನೇ ವಾರ್ಡು, ಆ ವಾರ್ಡ್ನಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಹಿಂದೂಗಳಿದ್ದಾರೆ, ಮೂವತ್ತು ಮನೆ ಮಾತ್ರ ಮುಸ್ಲಿಮರಿದ್ದಾರೆ. ಸೊ ಅಲ್ಲಿ ಅನಧಿಕೃತವಾದಂಥ ಅತಿಕ್ರಮಣ ಮಾಡಿ ನಿಯಮ ಕಾನೂನ ಮುರಿದು ಮಸೀದಿಯನ್ನು ಕಟ್ತಾ ಇದ್ದಾರೆ. ಸೊ ಅದು ಕಟ್ಟಬಾರದು, ಕಾನೂನು ಬಾಹಿರ ಅಂತನ್ನುವಂಥದ್ದು ಎಲ್ಲ ರೀತಿಯ ಅಲ್ಲಿಯ ಸ್ಥಳೀಯ ಬಡಾವಣೆಯವರು, ಬೇರೆ ಬೇರೆ ಸಂಘಟನೆಯವರು ಕೊಟ್ಟರೂ ಕೂಡ ನಿರಂತರವಾಗಿ ಕಟ್ಟಡ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಅದನ್ನು ನಿಲ್ಲಿಸಬೇಕು ಅನ್ನುವಂಥದ್ದು ಒಂದು ಪತ್ರಕ ಹೊರಡಿಸಿದ್ದಾರೆ, ಆದರೂ ನಿಲ್ಲಿಸಿಲ್ಲ. ಬರೇ ಜಿಲ್ಲಾಧಿಕಾರಿ ಅಷ್ಟೇ ಅಲ್ಲ, ಅವರು ಜಿಲ್ಲಾ ದಂಡಾಧಿಕಾರಿ ಅವರು. ಸೊ ಜಿಲ್ಲಾ ದಂಡಾಧಿಕಾರಿಯವರ ಆಜ್ಞೆಯನ್ನು ಮೀರ್ತಾರೆ ಅಂದರೆ ಕಂಟೆಂಪ್ಟ್ ಆಗತ್ತೆ, ಕಾನೂನು ಬಾಹಿರ ಚಟುವಟಿಕೆ ಮಾಡಿದಾಗ ಆಗತ್ತೆ. ರದ್ದು ಮಾಡಿದ್ದಾರೆ, ಪರವಾನಗಿ ಕೊಟ್ಟಿದ್ದನ್ನು ರದ್ದು ಮಾಡಿದ್ದಾರೆ. ಪರವಾನಗಿ ಕೊಟ್ಟಿದ್ದೇ ತಪ್ಪು, ಪರವಾನಗಿ ಕೊಟ್ಟಿದ್ದು ಕೂಡ ಕಾನೂನು ಬಾಹಿರವಾದಂಥದ್ದು. ಸೊ ಇದೆಲ್ಲ ಇದ್ದಂಥ ಸಮಯದಲ್ಲೂ ಕೂಡ ನಾನು ಹೇಳೋದು ಸೊಕ್ಕಿನಿಂದ ಕಟ್ತಾ ಇರುವಂಥದ್ದು. ನಮಗೆ ಕಾನೂನು ಸಂವಿಧಾನ ನಮಗೆ ಯಾವುದೂ ಲೆಕ್ಕಕ್ಕಿಲ್ಲ, ಹಾಗೆ ವರ್ತನೆ ಇಲ್ಲಿಯ ಶ್ರೀಕೃಷ್ಣ ಬಡ. ನಾವಿದನ್ನು ಒಪ್ಪೋದಿಲ್ಲ.
ಸೊ ಈ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಶ್ರೀರಾಮ್ ಸೇನೆ ಸಂಘಟನೆ ಅಲ್ಲದೆ ಎಲ್ಲ ಹಿಂದೂ ಸಂಘಟನೆಗಳ ಒಕ್ಕೂಟದಿಂದ ಇಡೀ ರಾಜ್ಯಾದ್ಯಂತ ಇದರ ಸಂಬಂಧಪಟ್ಟಾಗ ನೀವು ನಿಲ್ಲಿಸದೇ ಇದ್ದರೆ ಹೋರಾಟ ಪ್ರಾರಂಭ ಆಗತ್ತೆ. ಚಲೋ ಚಿತ್ರದುರ್ಗ ಅಂತ ಕರೆ ಕೊಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಮಿತ್ರರಿಗೆ ರುದ್ರೇಶ್ ಅಂತೇಳಿ ವಿಶ್ವ ಹಿಂದೂ ಪರಿಷತ್ ಮುಖಂಡರು. ಏನು ಚಿತ್ರದುರ್ಗ ನಗರದ ನಗರಸಭೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಏನು ಸಾದಿಕ್ ನಗರ ಅಂತ ಕರಿತಿದ್ದಾರೋ ಅದು ಅಧಿಕೃತವಾಗಿ ಕೃಷ್ಣ ಬಡಾವಣೆ, ಶ್ರೀ ಕೃಷ್ಣ ಬಡಾವಣೆ ಅಂತ ಇದೆ. ಅಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಹಿಂದೂ ಮನೆಗಳಿದ್ದಾವೆ, ಒಂದು ಇಪ್ಪತ್ತು ಮುಸಲ್ಮಾನ ಮನೆಗಳಿದ್ದಾವೆ. ಅಲ್ಲಿ ಆಲ್ರೆಡಿ ಮುಸಲ್ಮಾನರಿಗೆ ಪ್ರಾರ್ಥನೆ ಮಾಡೋದಕ್ಕೆ ಎರಡು ಎರಡು ಮಸೀದಿ ಇದಾವಂತೆ. ಆದರೆ ಇನ್ನೊಂದು ಮಸೀದಿನ ಅಧಿಕೃತ ಅನ ಅನಾಧಿಕೃತವಾಗಿ ನಿರ್ಮಾಣ ಮಾಡ್ತಿದ್ದಾರೆ ಅಂತ ಸ್ಥಳೀಯರ ವಿರೋಧ ಇತ್ತು. ಆ ವಿರೋಧನ ವ್ಯಕ್ತಪಡಿಸಿ ನಗರಸಭೆಗೆ, ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟು ಕೊಟ್ಟಿದ್ದೀವಿ. ಆದರೆ ಇದುವರೆಗೂ ಸಹ ಯಾವುದೇ ಥರದ ಕೆಲಸ ನಿಲ್ಲೋದಕ್ಕೆ ಆದೇಶ ಹೊರಡಿಸಿದ್ದಾರೆ, ಆದರೆ ಕೆಲಸ ನಿಂತಿಲ್ಲ. ಆ ಕಟ್ಟಡವನ್ನು ನಿಲ್ಲಿಸಬೇಕು ಅಂತೇಳಿ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ.
ವರದಿಗಾರರು ಪ್ರೇಮ್, ಸಿ ಟೌನ್, ಚಿತ್ರದುರ್ಗ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.